ಇನ್ನು ಮುಂದೆ ಮಹಿಳೆಯರಿಗೆ 2000 ರೂಪಾಯಿ ಸಿಗುತ್ತೋ ಸಿಗಲ್ವೋ? ಹಾಗೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲಪ್ಪ ಅಂದರೆ ಸಬ್ಸ್ಕ್ರೈಬ್ ಆಗಿ, ನಿಮಗೆ ಸಂಪೂರ್ಣ ಮಾಹಿತಿ ಸಿಗುತ್ತದೆ. ನೋಡಿ, ಇಷ್ಟು ದಿವಸ ಎಲ್ಲರೂ 2000 ರೂಪಾಯಿನ ಪಡೆದುಕೊಂಡಿದ್ದೀರಿ. ಆದರೆ ಇನ್ನು ಮುಂದೆ ನಿಮಗೆ 2000 ರೂಪಾಯಿ ಸಿಗುತ್ತಾ ಅಥವಾ ಇಲ್ಲ? ಗೃಹಲಕ್ಷ್ಮಿ ಕಂತನ್ನು 10 ಕಂತಾಗಿ ಪ್ರತಿಯೊಬ್ಬರಿಗೂ ಹಣ ಬಂದಿದೆ. ಆದರೆ ಕೆಲವರಿಗೆ ಒಂದು ಕಂತು ಕೂಡ ಬಂದಿಲ್ಲ. ಆದ ಕಾರಣ ಸರ್ಕಾರ ಹೊಸ ಆದೇಶವನ್ನು ಹೊರಡಿಸಿದೆ. ಯಾಕಂದರೆ ಕೆಲವರು ಫೇಕ್ ಅಪ್ಲಿಕೇಶನ್ ಹಾಕಿದ ಕಾರಣ ಸರ್ಕಾರಕ್ಕೆ ತುಂಬ ಹೊಡೆತ ಕೊಡ್ತಾ ಇದೆ. ಇನ್ನು ಕೆಲವರು ಅಪ್ಲಿಕೇಶನ್ ಹಾಕ್ತಾನೇ ಇದ್ದಾರೆ, ಆದರೆ ಅವರಿಗೆ ದುಡ್ಡು ಸಿಗುತ್ತೋ ಅಥವಾ ಸಿಗಲ್ವೋ? ಇವಾಗ ರಾಜ್ಯ ಸರ್ಕಾರ ಹೊಸ ಆದೇಶ ಏನಂದರೆ, ಈಗ ಪ್ರತಿಯೊಂದು ರೇಷನ್ ಕಾರ್ಡಲ್ಲಿ ಯಾರು ಹೆಡ್ ಇರ್ತಾರೋ ಅವರಿಗೆ ದುಡ್ಡು ಸೇರುತ್ತದೆ. ಆದ ಕಾರಣ ಇವಾಗ ಸರ್ಕಾರ ಆದೇಶ ಪ್ರಕಾರ ಒಂದು ಕುಟುಂಬಕ್ಕೆ ಒಂದು ರೇಷನ್ ಕಾರ್ಡ್ ಇರಬೇಕಂತ ಅವರು ಹೊಸ ಆದೇಶವನ್ನು ಹೊರಡಿಸ್ತಾರೆ. ಯಾರ ಮನೆಯಲ್ಲಿ ಅತ್ತೆ, ಮಾವ, ಸೊಸೆ, ಕಾಕ, ಬಾಬಾ ಅಂತ ಹೇಳಿ ಯಾರು ರೇಷನ್ ಕಾರ್ಡ್ ಕಡೆಗಿರುತ್ತೋ ಅದನ್ನು ಸರ್ವೆ ಮಾಡಿ ಯಾರಿಗೆ ಒಬ್ಬರಿಗೆ ಹಣವನ್ನು ನೀಡಬೇಕನ್ನೋದು ಹೊಸ ಆದೇಶನ ತರ್ತಾರೆ. ಅವರಿಗೆ ಮಾತ್ರ ಹಣ ಸಿಗುತ್ತೆ.